ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾಡ್ತಾ ಇರೋದು ಮಾವಿನಕಾಯಿ ಉಪ್ಪಿನಕಾಯಿ. ಮಾವಿನಕಾಯಿ ಉಪ್ಪಿನಕಾಯಿನ ನೀವು 2-3 ತಿಂಗಳು ಈ ಉಪ್ಪಿನಕಾಯಿನ ಸ್ಟೋರ್ ಮಾಡ್ಕೊಳ್ಬೋದು. ಏನಾದರೂ 2 ದಿವಸ 3 ದಿವಸಕ್ಕೆಲ್ಲ ಸಾಕು ಅನ್ನೋದಾದರೆ, ಏನು ಮಾವಿನಕಾಯಲ್ಲಿ ನೀರು ಇರಬಾರ್ದು ಅನ್ನೋ ಥರ ಏನಿಲ್ಲ. ಬಟ್ 2-3 ಮಂತ್ಸ್ ಎಲ್ಲ ನೀವು ಸ್ಟೋರ್ ಮಾಡಿ ಇಟ್ಕೊತೀರಾ ಅನ್ನೋದಾದರೆ, ನೀವು ಮಾವಿನಕಾಯಲ್ಲಿ ನೀರು ಸ್ವಲ್ಪನೂ ಇರಬಾರ್ದು. ಆ ಥರ ಅದನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಬಟ್ಟೆಯಲ್ಲಿ ಅದನ್ನು ಪ್ರೆಸ್ ಮಾಡಿಕೊಂಡು ಆ ನೀರುಗಳನ್ನೆಲ್ಲ ತಗೊಳ್ಬೇಕಾಗುತ್ತೆ. ಸೊ ನಾವಿವಾಗ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀವಿ, ಕಟ್ ಮಾಡ್ಕೊಂಡು ಬರೋಣ ಬನ್ನಿ.
ಮೊದಲಿಗೆ ಎಂತ ಗೊತ್ತಾ, ಈ ಫಸ್ಟ್ ಸೊನೆನ ತಗೊಳ್ಬೇಕಾಗುತ್ತೆ ನೀವು. ಸೊನೆ ಎಲ್ಲ ಇರಬಾರ್ದು, ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಒಂದ್ಸಲ ಮಾವಿನಕಾಯಿನ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಆಮೇಲೆ ಬಟ್ಟೆಯಲ್ಲಿ ಪ್ರೆಸ್ ಮಾಡಿ ಆ ನೀರುಗಳನ್ನು ತೆಕ್ಕೊಳ್ಳಿ. ನಂತರ ತುಂಬ ದೊಡ್ಡದು ಬೇಡ, ಚಿಕ್ಕ ಚಿಕ್ಕದು ಪೀಸಸ್ಗಳಾಗಿ ಮಾಡ್ಕೊಳ್ಳಿ. ನಾವು ಇದನ್ನು ಒಂದು ತಿಂಗಳ ತನಕನಾದರೂ ಸ್ಟೋರ್ ಮಾಡಿಟ್ಕೊತೀವಿ. ಸೊ ನೀರುಗೆಲ್ಲ ಜಾಸ್ತಿ ಇದ್ರೆ ಅದು ಚೆನ್ನಾಗಿ ಬರಲ್ಲ. ಚಿಕ್ಕ ಚಿಕ್ಕ ಪೀಸ್ಗಳನ್ನೇ ಮಾಡ್ಕೊಳ್ಳಿ, ತುಂಬ ದೊಡ್ಡದೇನು ಬೇಡ. ಈಗ ಕಟ್ ಮಾಡ್ಕೊಂಡಿರೋ ಮಾವಿನಕಾಯಿನ ಈ ಥರ ಒಂದು ಬಟ್ಟೆಗೆ ಹಾಕಿ ಚೆಂದ ಮಾಡಿ ಅದರಲ್ಲಿ ನೀರಿರ್ಬಾರ್ದು, ಆ ಥರ ಅದನ್ನು ಹೀಗೆ ಪ್ರೆಸ್ ಮಾಡ್ಕೊಂಡು ಅದರಲ್ಲಿರುವಂತಹ ನೀರನ್ನು ತಗೋಬೇಕು ಮೊದಲು. ಉಪ್ಪಿನಕಾಯಿ ಮಾಡುವಾಗ ಅದರಲ್ಲಿ ನೀರಿರಬಾರ್ದು. ನೀರಿದ್ದರೆ ಏನಾಗುತ್ತೆ ಅಂತಂದರೆ ಬೇಗನೆ ಕೊಳೆಯುತ್ತೆ, ನಿಮಗೆ ಸ್ಟೋರ್ ಮಾಡಿ ಇಡೋಕ್ಕಾಗೋದಿಲ್ಲ. ಹಾಗಾಗಿ ಆ ಮಾವಿನಕಾಯಲ್ಲಿರುವಂತಹ ಎಲ್ಲ ನೀರನ್ನು ಒಂದು ಬಟ್ಟೆಗೆ ಪ್ರೆಸ್ ಮಾಡಿ ಅದರಲ್ಲಿರೋ ನೀರನ್ನು ತೆಕ್ಕೊಳ್ಳಿ. ಇವಾಗ ಉಪ್ಪಿನಕಾಯಿ ಮಾಡೋಕ್ಕೆ ಒಂದು ಮಸಾಲ ಪುಡಿಯನ್ನು ರೆಡಿ ಮಾಡ್ಕೊಳ್ಳೋಣ. ಮಸಾಲ ಪುಡಿಗೆ ಬೇಕಾಗಿರುವಂತಹ ಪದಾರ್ಥಗಳು ಯಾವುದಂತ ಅಂದರೆ ಜೀರಿಗೆ, ಜಾಸ್ತಿ ಸಾಸಿವೆ, ಮೆಂತ್ಯ ಮತ್ತು ಸೋಂಪುಕಾಳು. ಸೋಂಪುಕಾಳು ಜಾಸ್ತಿ ಜನ ಉಪ್ಪಿನಕಾಯಿ ಮಾಡುವಾಗ ಯೂಸ್ ಮಾಡಲ್ಲ, ಬಟ್ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸೋಂಪುಕಾಳನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇವಿಷ್ಟು ಪದಾರ್ಥಗಳನ್ನು ಚೆನ್ನಾಗಿ ಕಡಿಮೆ ಬೆಂಕಿಯಲ್ಲಿ ಇಟ್ಟು ಹುರಿದ್ಕೊಳ್ಬೇಕು.
ಇವಾಗ ಹುರಿದಿರುವಂತಹ ಅಷ್ಟು ಪದಾರ್ಥಗಳನ್ನು ಇನ್ನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಬ್ಯಾಡಗಿ ಮೆಣಸನ್ನು ಹಾಕ್ಕೊಂಡು ಕೂಡ ಹುರ್ಕೊಳ್ಳಿ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಬೇಕು ಅನ್ನೋ ಥರ. ಖಾರ ಏನಾದರೂ ಜಾಸ್ತಿ ಬೇಕು ಅನ್ನೋರಿದ್ದರೆ ಗುಂಟೂರು ಮೆಣಸನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ಯೂಸ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಗುಂಟೂರು ಮೆಣಸಿನ ಬದಲಾಗಿ ಚಿಲ್ಲಿ ಪೌಡ್ರನ್ನ ಹಾಕ್ಲಿಕ್ಕಿದ್ದೀನಿ, ಅದಕ್ಕೋಸ್ಕರ. ಇವಾಗ ಹುರ್ಕೊಂಡಿರುವಂತಹ ಒಣ ಮೆಣಸನ್ನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತಣ್ಣಗಾಗೋಕೆ ಬಿಟ್ಬಿಡಿ. ಬೇವಿನೆಲೆ ಯಾವುದೇ ಅಡುಗೆಗೆ ಹಾಕಿದ್ರೂ ಕೂಡ ಅದು ಚೆನ್ನಾಗಿ ಪರಿಮಳವಾಗಿ ಬರುತ್ತೆ. ಸೊ ನಾನು ಇಲ್ಲಿ ಉಪ್ಪಿನಕಾಯಿಗೆ ಬೇವಿನ ಎಲೆಯನ್ನು ಕೂಡ ಹಾಕ್ತಾಯಿದ್ದೀನಿ ಪರಿಮಳಕ್ಕೋಸ್ಕರ. ಬೇವಿನ ಎಲೆಯನ್ನು ಕೂಡ ನೀವು ಹುರಿದು ಅದನ್ನು ಯೂಸ್ ಮಾಡ್ಕೊಳ್ಬಹುದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಉಪ್ಪಿನಕಾಯಿಗೆ ಬೇಕಾಗಿರುವಂತಹ ಮಸಾಲೆ ಹುಡಿಗಳನ್ನು ನಾನು ಆಲ್ರೆಡಿ ಹುರಿದು ಅದನ್ನು ತಣ್ಣಗಾಗ್ಲಿಕ್ಕೆ ಇಟ್ಬಿಟ್ಟಿದ್ದೆ. ಇವಾಗ ಇದು ತಣ್ಣಗಾಗಿದೆ. ಸೊ ನಾ ಇಲ್ಲಿ ಹುರಿದಿಟ್ಕೊಂಡಿರುವಂತಹ ಎಲ್ಲ ಪದಾರ್ಥಗಳನ್ನು ಒಂದು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಅದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ. ನೀವಿಲ್ಲಿ ಉಪ್ಪಿನಕಾಯಿ ಮಾಡ್ತಿರೋದ್ರಿಂದ ಯಾವುದಕ್ಕೂ ನೀರು ಹಾಕುವಂತಹ ಅವಶ್ಯಕತೆ ಇಲ್ಲ. ಇವಾಗ ಹುರಿದಿಟ್ಕೊಂಡಿರುವಂತಹ ಪದಾರ್ಥಗಳು ಪುಡಿಯಾಗಿವೆ. ಈ ರೀತಿ ಪುಡಿಯಾಗಿದ್ದರೆ ಸಾಕು. ಇವಾಗ ಉಪ್ಪಿನಕಾಯಿಗೆ ಬೇಕಾಗಿರುವಂತಹ ಮಸಾಲೆಗಳನ್ನು ಕೂಡ ರೆಡಿ ಮಾಡ್ಕೊಂಡಾಗಿದೆ. ಚಾಪ್ ಮಾಡ್ಕೊಂಡಿಟ್ಟಿರುವಂತಹ ಉಪ್ಪಿನಕಾಯಿಗೆ ಉಪ್ಪನ್ನು ಹಾಕಿ, ಜಾಸ್ತಿ ಉಪ್ಪನ್ನೇ ಹಾಕಿ, ಜೊತೆಗೆ ನಾವಿವಾಗ ಏನು ಪುಡಿ ಮಾಡ್ಕೊಂಡಿದ್ದೀವಿ ನೋಡಿ ಆ ಮಸಾಲೆ ಹುಡಿಗಳನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ ಅದನ್ನು. ಮಾವಿನಕಾಯಿಗೆ ಮಾಡಿಟ್ಕೊಂಡಿರುವಂತಹ ಮಸಾಲ ಹುಡಿಗಳನ್ನು ಹಾಕಿ ಮಿಕ್ಸ್ ಮಾಡಿದ್ದಾಗಿದೆ. ಇವಾಗ ಉಳಿದಿರೋ ಲಾಸ್ಟ್ ಸ್ಟೆಪ್ ಅಂತಂತಂದರೆ ಒಗ್ಗರಣೆ ಹಾಕೋದು. ಒಗ್ಗರಣೆಗೆ ಸಾಸಿವೆ ಎಣ್ಣೆನ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ನಾನಿಲ್ಲಿ ತೆಂಗಿನೆಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ತೆಂಗಿನೆಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಅಂತ ಹೊಡೆದ ತಕ್ಷಣ ಬೆಳ್ಳುಳ್ಳಿಯನ್ನು ಹಾಕಿ, ಜೊತೆಗೆ ಬೇವಿನ ಎಲೆಯನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ಮಾಡಿಟ್ಕೊಂಡಿರುವಂತಹ ಒಗ್ಗರಣೆಯನ್ನು ಮಾವಿನಕಾಯಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಈ ಉಪ್ಪಿನಕಾಯಿ 2 ದಿನಗಳ ನಂತರ ಅದು ಚೆನ್ನಾಗಿ ಎಣ್ಣೆ ಬಿಟ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ. ಆವಾಗ ಅದನ್ನು ಸ್ಟೋರ್ ಮಾಡ್ಕೊಳ್ಳಿ. ನೀವು ಡೈಲಿ ಊಟ ಮಾಡ್ಕೊಳ್ಳುವಾಗ ಯೂಸ್ ಮಾಡ್ಕೊಳ್ಳಿ. ಈ ಮಾವಿನಕಾಯಿ ಉಪ್ಪಿನಕಾಯಿ ಗಂಜಿ ಊಟಕ್ಕೆ ಸಖತ್ತಾಗಿರುತ್ತೆ. ಒಂದ್ಸಲ ಈ ಉಪ್ಪಿನಕಾಯಿಯನ್ನು ಟ್ರೈ ಮಾಡಿ ಟೇಸ್ಟ್ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ನೀವು ನನಗೆ ತಿಳಿಸ್ಬೋದು. ಈ ವಿಡಿಯೋ ಒಂದು ವೇಳೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಉಪ್ಪಿನಕಾಯಿ ಪ್ರಿಯರಿಗೆ ಶೇರ್ ಮಾಡಿ.